ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ನೋಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಹೊಸ ಮತಗಳ ಉದಯವನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿವರೆಗೂ ನಾವು ಪ್ರಾಚೀನ ಕಾಲದ ಭಾರತದ ಇತಿಹಾಸವನ್ನ ನಾವು ನೋಡಿದ್ವಿ. ಇವಾಗ ನಾವು ಮಧ್ಯಕಾಲೀನ ಭಾರತದ ಇತಿಹಾಸವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಪ್ರಮುಖವಾದ ಅಂಶಗಳು ಏನಂದ್ರೆ ಹೊಸ ಮತಗಳ ಉದಯ ಆಗತ್ತೆ. ಭಾರತದ ಇತಿಹಾಸದಲ್ಲಿ ರಜಪೂತರು ಬರ್ತಾರೆ, ಆ ತದನಂತರ ಅವರ ನಂತರ ಮೊಹಮ್ಮದ್ ಗಜ್ನಿ ಬರ್ತಾನೆ, ಮೊಹಮ್ಮದ್ ಗಜ್ನಿಯ ನಂತರ ಮೊಹಮ್ಮದ್ ಗೋರಿ ಬರ್ತಾನೆ, ಮೊಹಮ್ಮದ್ ಗೋರಿಯ ನಂತರ ದೆಹಲಿಯ ಸುಲ್ತಾನರು ಬರ್ತಾರೆ, ಮೊಘಲ್ ಸಾಮ್ರಾಜ್ಯ ಬರುತ್ತೆ, ಸೂರ ಸಂತತಿ ಬರುತ್ತೆ, ತದನಂತರ ಮರಾಠರು ಬರ್ತಾರೆ, ಭಕ್ತಿ ಚಳುವಳಿ ಆಗತ್ತೆ, ಧಾರ್ಮಿಕ ಸುಧಾರಣಾ ಚಳುವಳಿಗಳು ಕೂಡ ಆಗತ್ತೆ ಗೆಳೆಯರೆ. ಸೊ ಇವೆಲ್ಲ ಕ್ಲಾಸ್ಗಳು ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಬರುತ್ತೆ. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಹೊಸ ಮತಗಳ ಉದಯ ಗೆಳೆಯರೆ, ಯಾವ್ಯಾವ ಹೊಸ ಮತಗಳು ಉದಯ ಆಗತ್ತೆ ಈ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ನೋಡೋಣ ಬನ್ನಿ ಗೆಳೆಯರೆ. ಹೊಸ ಮತಗಳ ಉದಯ ಒಂದನೇದ್ದು ಕ್ರೈಸ್ತ ಧರ್ಮ ಉದಯ ಆಗತ್ತೆ, ಭಾರತದಲ್ಲಿ ಕ್ರೈಸ್ತ ಧರ್ಮ ಉದಯಿಸುತ್ತೆ. ಎರಡನೇದ್ದು ಇಸ್ಲಾಂ ಧರ್ಮದ ಉದಯ ಆಗತ್ತೆ ಗೆಳೆಯರೆ. ಈ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಎರಡು ಧರ್ಮಗಳು ಉದಯ ಆಗತ್ತೆ. ಮೊದಲನೇದು ಕ್ರೈಸ್ತ ಧರ್ಮ, ಎರಡನೇದು ಇಸ್ಲಾಂ ಧರ್ಮ. ಇದೇ ರೀತಿ ಪ್ರಾಚೀನ ಕಾಲದ ಭಾರತದ ಇತಿಹಾಸದಲ್ಲಿ ಕೂಡ ಎರಡು ಧರ್ಮಗಳು ಉದಯವಾಗತ್ತೆ. ಒಂದನೇದ್ದು ಬೌದ್ಧ ಧರ್ಮ, ಎರಡನೇದ್ದು ಜೈನ ಧರ್ಮ. ಸೊ ಈಗಲೂ ಕೂಡ ಈ ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ಎರಡು ಧರ್ಮಗಳು ಪ್ರಮುಖವಾದದ್ದು. ಅದು ಉದಯವಾಗುವಂಥ ಎರಡು ಧರ್ಮಗಳು ಯಾವುದಂದ್ರೆ ಮೊದಲನೇದು ಕ್ರೈಸ್ತ ಧರ್ಮ, ಎರಡನೇದು ಇಸ್ಲಾಂ ಧರ್ಮ. ಇದರಲ್ಲಿ ನಾವೀಗ ಕ್ರೈಸ್ತ ಧರ್ಮವನ್ನು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಮೊದಲನೇದು ಕ್ರೈಸ್ತ ಧರ್ಮದ ಸ್ಥಾಪಕರು ಯಾರಪ್ಪ ಅಂದ್ರೆ ಯೇಸು ಕ್ರಿಸ್ತ. ಪಾಯಿಂಟ್ ನಂಬರ್ 2, ಯೇಸು ಕ್ರಿಸ್ತರು ಜನಿಸಿದ ಸ್ಥಳ ಯಾವುದಪ್ಪ ಅಂದ್ರೆ ಜೆರೂಸಲೇಮ್ ಹತ್ತಿರ ಬೆತ್ಲೆಹೇಮ್ ಅನ್ನುವಂಥ ಒಂದು ಹಳ್ಳಿಯಲ್ಲಿ. ಮೂರನೇದು, ಯೇಸು ಕ್ರಿಸ್ತರ ತಂದೆ ತಾಯಿ ಯಾರಪ್ಪ ಅಂದ್ರೆ ತಂದೆ ಜೋಸೆಫ್ ಮತ್ತು ತಾಯಿ ಮೇರಿ ಅಂತ. ಓಕೆ, ಪಾಯಿಂಟ್ ನಂಬರ್ 4, ಯೇಸು ಕ್ರಿಸ್ತರು ಯಹೂದಿ ಹಿಬ್ರು ಸಂತತಿಗೆ ಸೇರಿದಂಥವರು. ಪಾಯಿಂಟ್ ನಂಬರ್ 5, ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದಪ್ಪ ಅಂದ್ರೆ ಬೈಬಲ್ ಅಂತ. ಓಕೆ, ಪಾಯಿಂಟ್ ನಂಬರ್ 6, ಬೈಬಲ್ನ ಭಾಷೆ ಬಂದ್ಬಿಟ್ಟು ಬೈಬಲ್ನ ಏನು ಒಂದು ಕೃತಿ ಇದೆ, ಆ ಕೃತಿ ಬಂದ್ಬಿಟ್ಟಿರುವುದು ಹಿಬ್ರು ಭಾಷೆಯಲ್ಲಿದೆ ಗೆಳೆಯರೆ. ಬೈಬಲ್ನ ಭಾಷೆ ಹಿಬ್ರು, ನೆನಪಿರ್ಲಿ, ಇಂಗ್ಲಿಷ್ ಅಲ್ಲ. ಬೈಬಲ್ನ ಭಾಷೆ ಇಂಗ್ಲಿಷ್ ಅಲ್ಲ, ಬೈಬಲ್ನ ನಿಜವಾದ ಭಾಷೆ ಬಂದ್ಬಿಟ್ಟು ಹಿಬ್ರು. ಸೊ ಬೈಬಲ್ನ ಏನು ಕೃತಿ ಇದೆ, ಬರ್ದಂಥ ಬೈಬಲ್ನ ಏನು ಕೃತಿ ಇದೆ, ಆ ಕೃತಿ ಹಿಬ್ರು ಭಾಷೆಯಲ್ಲಿದೆ.
It's a very important, note ಮಾಡ್ಕೊಳ್ಳಿ. ಪಾಯಿಂಟ್ ನಂಬರ್ 7, ಯೇಸುವಿನ ಮೊದಲು 12 ಜನ ಶಿಷ್ಯರನ್ನ ಅಪೋಸಲ್ಸ್ ಅಂತ ಕರೀತಾರೆ. ಪಾಯಿಂಟ್ ನಂಬರ್ 8, ದೀಕ್ಷೆಯನ್ನ ನೀಡಿದವರನ್ನು ಜಾನ್ ಎನ್ನುವರು. ಕ್ರೈಸ್ತ ಧರ್ಮದ ದೀಕ್ಷೆಯನ್ನ ಯಾರು ನೀಡ್ತಾರೆ, ಆ ನೀಡಿದವರನ್ನು ಜಾನ್ ಅಂತ ಕರೀತಾರೆ. ಪಾಯಿಂಟ್ ನಂಬರ್ 9, ಜೀಸಸ್ರ ಮೊದಲ ಅನುಯಾಯಿ ಯಾರಪ್ಪ ಅಂದ್ರೆ ಅವನೇ ಪೀಟರ್. ಜೀಸಸ್ರ ಮೊದಲ ಅನುಯಾಯಿ ಪೀಟರ್ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ 10, ಮಸೀಹ ಅಥವಾ ಮಹಾರಕ್ಷಕನ ನಿರೀಕ್ಷೆಯಲ್ಲಿದ್ದವರು ಯಹೂದಿಗಳು. ಓಕೆ, ಯಹೂದಿಗಳು ಮಸೀಹ ಅಥವಾ ಮಹಾರಕ್ಷಕನ ನಿರೀಕ್ಷೆಯಲ್ಲಿದ್ದರು. ಪಾಯಿಂಟ್ ನಂಬರ್ 11, ಕ್ರೈಸ್ತ ಧರ್ಮವನ್ನ ರೋಮ್ ಸಾಮ್ರಾಜ್ಯದ ರಾಜ್ಯ ಮತವೆಂದವರು ಕಾನ್ಸ್ಟಂಟೈನ್. ನೆನ್ಪಿರ್ಲಿ ಗೆಳೆಯರೆ, ಕ್ರೈಸ್ತ ಧರ್ಮವನ್ನ ರೋಮ್ ಸಾಮ್ರಾಜ್ಯದ ರಾಜ್ಯ ಮತವೆಂದವರು ಯಾರು? ಕಾನ್ಸ್ಟಂಟೈನ್. ಪಾಯಿಂಟ್ ನಂಬರ್ 12, ಯೇಸು ಕ್ರಿಸ್ತನ ಜನಪ್ರಿಯತೆಯಿಂದ ರೋಮ್ನ ಚಕ್ರವರ್ತಿಗಳು ಸಿಟ್ಟಿಗೆದ್ರು. ಓಕೆ, ಪಾಯಿಂಟ್ ನಂಬರ್ 13, ಡಂಬಾಚಾರದಿಂದ ಕೂಡಿದ ಧಾರ್ಮಿಕ ವಿಧಿವಿಧಾನಗಳನ್ನು ಅಲ್ಲಗೆಳೆದುದರಿಂದ ಯಹೂದಿಗಳ ಸಂಪ್ರದಾಯ ವರ್ಗ ವಿರೋಧಿಸಲಾರಂಭಿಸಿತು. ಅಲ್ಲಿವರೆಗೂ ಡಂಬಾಚಾರ ನಡೀತಾ ಇತ್ತು. ಆ ಡಂಬಾಚಾರವನ್ನ ಬಯಲಿಗೆಳೆದಿದ್ದೇ ಈ ಯೇಸು ಕ್ರಿಸ್ತ. ಓಕೆ, ಅದಕ್ಕಾಗಿ ಯೇಸು ಕ್ರಿಸ್ತನನ್ನ ವಿರೋಧ ಮಾಡೋಕ್ಕೆ ಆರಂಭ ಮಾಡಿದ್ರು. ಪಾಯಿಂಟ್ ನಂಬರ್ 14, ಯೇಸು ಕ್ರಿಸ್ತನು ಜೆರೂಸಲೇಮ್ಗೆ ಭೇಟಿ ಕೊಟ್ಟಾಗ ಯಹೂದಿಗಳು ಬಂಧಿಸಿ ರೋಮ್ನ ರಾಜ್ಯಪಾಲರಿಗೆ ಒಪ್ಪಿಸ್ತಾರೆ. ಆಮೇಲೆ ಏನು ಶಿಲುಬೆಗೇರಿಸ್ತಾರೆ, ಅದೆಲ್ಲ ತಮ್ಗೆ ಗೊತ್ತಿದೆ. ಪಾಯಿಂಟ್ ನಂಬರ್ 15, ರೋಮ್ನ ಸೈನಿಕರು ಯೇಸು ಕ್ರಿಸ್ತರನ್ನ ಶಿಲುಬೆಗೇರಿಸಿದ ಬೆಟ್ಟದ ಹೆಸರು ಗೋಲ್ಗೋತಾ ಬೆಟ್ಟ, ಗೋಲ್ಗೋತ್ ಬೆಟ್ಟ. ನೆನಪಿರ್ಲಿ, ರೋಮ್ನ ಸೈನಿಕರು ಯೇಸು ಕ್ರಿಸ್ತರನ್ನ ಏನು ಶಿಲುಬೆಗೇರಿಸ್ತಾರೆ, ಆ ಶಿಲುಬೆಗೇರಿಸಿದಂಥ ಬೆಟ್ಟ ಯಾವುದಪ್ಪ ಅಂದ್ರೆ ಗೋಲ್ಗೋತಾ ಬೆಟ್ಟ ಅಂತ. ಪಾಯಿಂಟ್ ನಂಬರ್ 16, ಕ್ರೈಸ್ತ ಧರ್ಮದ ಪ್ರಮುಖ ಎರಡು ಪಂಗಡಗಳು ಬರುತ್ತೆ. ಆ ಪ್ರಮುಖ ಎರಡು ಪಂಗಡಗಳು ಯಾವುದಂದ್ರೆ, ಮೊದಲನೇದು ರೋಮನ್ ಕ್ಯಾಥೋಲಿಕರು. ಗೆಳೆಯರೆ, ಕ್ರೈಸ್ತ ಧರ್ಮದ ಎರಡು ಪಂಗಡಗಳು, ಮೊದಲನೇದು ರೋಮನ್ ಕ್ಯಾಥೋಲಿಕರು, ಎರಡನೇದು ಪ್ರೊಟೆಸ್ಟೆಂಟರು ಅಂತ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.